ಆತ್ಮೀಯ ನನ್ನ ಎಲ್ಲ ವೀಕ್ಷಕ ಬಾಂಧವರೇ, ನಿಮಗೆ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ಗೆಳೆಯರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಸೈಬರ್ ಕ್ರೈಂ ಅಂದರೆ ಏನು, ಅದರಿಂದ ಹೇಗೆ ಜನ ಮೋಸ ಹೋಗುತ್ತಾರೆ, ಹಾಗೆ ಅದರಿಂದ ತಪ್ಪಿಸಿಕೊಳ್ಳುವುದು ಹೇಗೆ, ಹಾಗೂ ವಂಚನೆಗೊಳಗಾದರೆ ಯಾವ ರೀತಿ ನಾವು ದೂರನ್ನ ಸಲ್ಲಿಸಬಹುದು ಮತ್ತು ಅದರ ಪ್ರಕ್ರಿಯೆ ಏನು ಎಂಬುದನ್ನು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಚರ್ಚೆ ಮಾಡಲಿದ್ದೇವೆ. ನಮ್ಮ ಚಾನಲ್ಗೆ ಹೊಸಬ್ಬರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಚಾನಲ್ ಅನ್ನ ಬೆಂಬಲಿಸಿ. ನೀವು ನೀಡುವ ಬೆಂಬಲವು ನಮಗೆ ಅತ್ಯಮೂಲ್ಯವಾಗಿದೆ. ಸ್ನೇಹಿತರೆ, ದೇಶದಲ್ಲಿ ಸೈಬರ್ ಅಪರಾಧ ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಸೈಬರ್ ದರೋಡೆಕೋರರು ವಿವಿಧ ತಂತ್ರಗಳ ಮೂಲಕ ಜನರ ನಿದ್ದೆಗೆಡಿಸುತ್ತಿದ್ದಾರೆ. ಹಾಗಾದರೆ ಈ ಸೈಬರ್ ಅಪರಾಧಗಳನ್ನು ತಡೆಯುವುದು ಹೇಗೆ, ವಂಚನೆಯಾದಾಗ ಏನು ಮಾಡಬೇಕು ಎಂಬುದರ ಸಂಪೂರ್ಣ ವಿವರವನ್ನು ನಾವು ನಿಮ್ಮ ಮುಂದೆ ಬಿಚ್ಚಿಡಲಿದ್ದೇವೆ. ವರ್ಚುವಲ್ ಜಗತ್ತಿನಲ್ಲಿ ಸೈಬರ್ ಅಪರಾಧದ ಘಟನೆಗಳು ವೇಗವಾಗಿ ಹೆಚ್ಚುತ್ತಿವೆ. ಸೈಬರ್ ದರೋಡೆಕೋರರು ಸ್ವಲ್ಪ ತಪ್ಪಿನ ಲಾಭವನ್ನು ಪಡೆಯುವ ಮೂಲಕ ನಿಮ್ಮನ್ನು ಬಡವರನ್ನಾಗಿ ಮಾಡಬಹುದು. ಎಚ್ಚರ. ನೀವೆಲ್ಲರೂ ಪತ್ರಿಕೆಯಲ್ಲಿ ಓದಿರಬಹುದು, ಜೈಪುರ ನಗರದ ಚಿತ್ರಕೂಟ ಪ್ರದೇಶದಲ್ಲಿ ವ್ಯಕ್ತಿಯೊಬ್ಬರು ಆನ್ಲೈನ್ ಲಿಂಕ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಸಂಕಷ್ಟಕ್ಕೀಡಾಗಿದ್ದಾರೆ. ದುಷ್ಕರ್ಮಿಗಳು ಲಿಂಕ್ ಅನ್ನ ಕಳುಹಿಸಿದ್ದಾರೆ. ಅದನ್ನ ಕ್ಲಿಕ್ ಮಾಡುವ ಮೂಲಕ ಸತೀಶ್ ಕುಮಾರ್ ಅವರು ಎರಡು ಲಕ್ಷವನ್ನ ಕಳೆದುಕೊಂಡಿದ್ದಾರೆ. ಪ್ರತಿ ಗ್ರಾಹಕರನ್ನ ವಂಚಿಸಲು ಸೈಬರ್ ದುಷ್ಕರ್ಮಿಗಳು ಪ್ರತಿ ಬಾರಿ ವಿಭಿನ್ನ ಮಾದರಿಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಕೆಲವೊಮ್ಮೆ ಫಿಶಿಂಗ್ ಮೇಲ್ ಮೂಲಕ, ಕೆಲವೊಮ್ಮೆ ಒ ಟಿ ಪಿ ಮೂಲಕ ಮೋಸ ಮಾಡಲಾಗುತ್ತದೆ. ಜೈಪುರದ ಈ ಪ್ರಕರಣವೂ ಇದೇ ಆಗಿದೆ. ಇಡೀ ಪ್ರಕರಣವನ್ನು ತಿಳಿದುಕೊಳ್ಳುವ ಮೊದಲು ಸೈಬರ್ ಅಪರಾಧ ಎಂದರೇನು ಎಂದು ತಿಳಿದುಕೊಳ್ಳುವುದು ಮುಖ್ಯ. ಕಂಪ್ಯೂಟರ್ ನೆಟ್ವರ್ಕ್ ಸಾಧನ ಅಥವಾ ನೆಟ್ವರ್ಕ್ ಮೂಲಕ ಮೋಸ ಮಾಡುವ ಇಂತಹ ಕ್ರಿಮಿನಲ್ ಚಟುವಟಿಕೆಗೆ ಸೈಬರ್ ಕ್ರೈಂ ಅನ್ನಲಾಗಿದೆ. ಸೈಬರ್ ಅಪರಾಧಿಗಳು ಈ ಮೂಲಕ ಪ್ರೈವಸಿಯಿಂದ ಹಿಡಿದು ಹಣದವರೆಗೂ ಎಲ್ಲಕ್ಕೂ ಕನ್ನ ಹಾಕುತ್ತಾರೆ. Data hacking, phishing mail, O T P ವಂಚನೆ ಮತ್ತು ಮೊಬೈಲ್ ವಂಚನೆ, ಸೈಬರ್ ಅಪರಾಧಿಗಳು ಎಸಗುವ ಸೆಕ್ಸ್ ಟಾರ್ಚರ್ ಅಂತಹ ಅನೇಕ ಅಪರಾಧಗಳಿವೆ. ಇಂತಹ ಪ್ರಕರಣಗಳ ಬಗ್ಗೆ ನಿಮ್ಮವರಿಗೆ ತಿಳಿಸಿ. ವಂಚಕರಿಂದ ದೂರವಿದ್ದಷ್ಟು ನಾವು ಸುರಕ್ಷಿತರಾಗಿರುತ್ತೇವೆ. ಯಾವುದೇ ಬ್ಯಾಂಕಿನಿಂದ ಆಗಲಿ, ಯಾವುದೇ ಫೈನಾನ್ಸ್ ಸಂಸ್ಥೆಯಿಂದ ನಿಮಗೆ ಕರೆ ಮಾಡಿ ವಿದೌಟ್ ಡಾಕ್ಯುಮೆಂಟ್ ಲೋನ್ ಕೊಡುತ್ತಾರೆ ಎಂದು ನಿಮ್ಮ ಬಳಿ ಹಣ ಕೇಳಿದರೆ ದಯವಿಟ್ಟು ಯಾರಿಗೆ ನೀಡದಿರಿ. ಪ್ರೊಸೆಸಿಂಗ್ ಫೀಸ್ ಅಥವಾ ಯಾವುದೇ ಡಾಕ್ಯುಮೆಂಟರಿ ಫೀಸ್ ಅನ್ನ ನಿಮಗೆ ಲೋನ್ ಕೊಡುವ ಸಂಸ್ಥೆಗಳು ಮೊದಲಾಗಿ ನಿಮ್ಮಿಂದ ಕೇಳುವುದಿಲ್ಲ. ಅದನ್ನ ಲೋನ್ ಮಾಡುವಾಗ ನಿಮ್ಮ ಅಕೌಂಟಿನಲ್ಲಿ ಕಡಿತ ಮಾಡಿ ನಿಮ್ಮ ಅಕೌಂಟಿಗೆ ಜಮಾ ಮಾಡುತ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಇರಲಿ. ನಿಮ್ಮವರ ಜೊತೆ ಚರ್ಚಿಸಿಕೊಂಡು ಮುಂದಿನ ಹೆಜ್ಜೆಯನ್ನ ಇಡಿ. ಆ ಹೆಜ್ಜೆಯು ಸುರಕ್ಷಿತವಾಗಿರಲಿ ಎಂಬುದೇ ನಮ್ಮ ಆಶಯ. ಆದಾಗ್ಯೂ ನೀವು ಯಾವುದೇ ರೀತಿಯ ಸೈಬರ್ ಅಪರಾಧಕ್ಕೆ ಬಲಿ ಆದರೆ W W W dot cyber crime dot government dot in ಲಿಂಕಿಗೆ ಭೇಟಿ ನೀಡುವ ಮೂಲಕ ನಿಮ್ಮ ದೂರನ್ನು ನೋಂದಾಯಿಸಿಕೊಳ್ಳಬಹುದು. ಪೊಲೀಸ್ ಠಾಣೆಗೆ ತೆರಳಿ ಸೈಬರ್ ಸೆಲ್ಲಿನಲ್ಲಿಯೂ ನಿಮ್ಮ ವಿರುದ್ಧದ ವಂಚನೆಯ ಬಗ್ಗೆ ಮಾಹಿತಿಯನ್ನು ನೀಡಬಹುದು. ಸೈಬರ್ ಅಪರಾಧಗಳಿಗೆ ಸಂಬಂಧಿಸಿದ ದೂರುಗಳನ್ನು ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಆರು ಸೊನ್ನೆಗೆ ಸಲ್ಲಿಸಬಹುದು.
ಬ್ಯಾಂಕ್ ಖಾತೆಗಳಿಗೆ ಸಂಬಂಧಿಸಿದ ವಂಚನೆ ಪ್ರಕರಣಗಳನ್ನು ಇಲ್ಲಿ ದಾಖಲಿಸಬಹುದು. ಸೈಬರ್ ಸೆಲ್ಲಿನಲ್ಲಿ ದೂರು ನೀಡುವುದು ಹೇಗೆ? ನಿಮಗೆ ಬ್ಯಾಂಕಿಂಗ್ ವಂಚನೆ ಸಂಭವಿಸಿದಲ್ಲಿ ನಿಮ್ಮ ಬ್ಯಾಂಕ್ ಖಾತೆ, ವಹಿವಾಟಿನ ವಿವರಗಳು ಮತ್ತು ನಿಮ್ಮ ಬ್ಯಾಂಕ್ ಕಾರ್ಡ್ಗೆ ಸಂಬಂಧಿಸಿದ ವಿವರಗಳನ್ನು ಪೊಲೀಸರಿಗೆ ನೀಡಿ. ನಿಮ್ಮ ಬಳಿ ಪುರಾವೆಗೆ ಸ್ಕ್ರೀನ್ ಶಾಟ್ಗಳಿದ್ದರೆ ಅವುಗಳನ್ನು ನೀಡಿ. ನಿಮ್ಮ ಆನ್ಲೈನ್ ದೂರನ್ನು ನೋಂದಾಯಿಸಿದ ತಕ್ಷಣ ನಿಮಗಾಗಿ ಐಡಿಯನ್ನು ರಚಿಸಲಾಗುತ್ತದೆ. ಐಡಿ ಮತ್ತು ಪಾಸ್ವರ್ಡ್ಗಳನ್ನು ನೆನಪಿಟ್ಟುಕೊಳ್ಳಿ. ಪೊಲೀಸರು ಬ್ಯಾಂಕ್ ಅನ್ನು ಸಂಪರ್ಕಿಸುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ಹಣವನ್ನು ಮರುಪಡೆಯಲಾಗುತ್ತದೆ. ಅನೇಕ ಸಂದರ್ಭಗಳಲ್ಲಿ ಹಾಗೆ ಮಾಡಲು ಅಸಾಧ್ಯವಾಗುತ್ತದೆ. ಸೈಬರ್ ಅಪರಾಧಿಗಳ ವಿರುದ್ಧ ಕಾನೂನು ಕ್ರಮ. ಸೈಬರ್ ಅಪರಾಧಕ್ಕೆ ಸಂಬಂಧಿಸಿದ ಹೆಚ್ಚಿನ ಪ್ರಕರಣಗಳು I T ಕಾಯ್ದೆ ಎರಡು ಸಾವಿರದ ಅಡಿಯಲ್ಲಿ ಬರುತ್ತದೆ. ಅಪರಾಧಿಗಳ ವಿರುದ್ಧ ಸೆಕ್ಷನ್ ನಲವತ್ತ ಮೂರು, ಅರವತ್ತ ಐದು, ಅರವತ್ತ ಆರು ಮತ್ತು ಅರವತ್ತ ಏಳರ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಬಹುದು. ಐಪಿಸಿಯ section four twenty, one twenty B ಮತ್ತು ಫೋರ್ not ಸಿಕ್ಸರ ಅಡಿಯಲ್ಲಿಯೂ ಪ್ರಕರಣಗಳನ್ನು ದಾಖಲಿಸಬಹುದು. ಬ್ಯಾಂಕಿಂಗ್ ವಂಚನೆಯಿಂದ ಕಳೆದುಕೊಂಡ ಹಣವನ್ನು ಸಂತ್ರಸ್ತರು ಮರಳಿ ಪಡೆಯಬಹುದೇ? ಭಾರತೀಯ ರಿಸರ್ವ್ ಬ್ಯಾಂಕಿನ ಮಾರ್ಗಸೂಚಿಗಳ ಪ್ರಕಾರ ನೀವು ಬ್ಯಾಂಕಿಂಗ್ ವಂಚನೆಗೆ ಬಲಿಯಾಗಿದ್ದರೆ ನಿಮಗೆ ನಡೆದ ವಂಚನೆಯ ಪ್ರಕರಣವನ್ನು ಮೂರು ದಿನಗಳ ಒಳಗಾಗಿ ಸಂಬಂಧಿಸಿದ ಬ್ಯಾಂಕಿಗೆ ತಿಳಿಸಿ. ವಂಚನೆ ಹೇಗೆ ನಡೆದಿದೆ ಎಂಬುದರ ಬಗ್ಗೆ ಬ್ಯಾಂಕಿಗೆ ಮಾಹಿತಿ ನೀಡಿ. ನಿಮ್ಮ ನಿರ್ಲಕ್ಷ್ಯದ ಕಾರಣದಿಂದ ಹಣವನ್ನು ಕಡಿತಗೊಳಿಸಿದ್ದರೆ ಬ್ಯಾಂಕ್ ಸಂಪೂರ್ಣ ಹಣವನ್ನು ಮರುಪಾವತಿಸಲು ಬದ್ಧವಾಗಿದೆ. ನಿಮ್ಮ ಒಟಿಪಿ ಅಥವಾ ಅಗತ್ಯ ವಿವರಗಳನ್ನು ಹಂಚಿಕೊಳ್ಳುವ ಕಾರಣದಿಂದಾಗಿ ವಂಚನೆ ಸಂಭವಿಸಿದಲ್ಲಿ ಹೋದ ಹಣವನ್ನು ಬ್ಯಾಂಕ್ ಮರುಪಾವತಿ ಮಾಡುವ ಅಗತ್ಯವಿಲ್ಲ. ಬ್ಯಾಂಕಿಗೆ ಮಾಹಿತಿ ನೀಡಿದ ನಂತರವೂ ವಂಚನೆ ಸಂಭವಿಸಿದಲ್ಲಿ ನಿಮ್ಮ ಹಣವನ್ನು ಮರುಪಾವತಿ ಮಾಡಬಹುದು. ಸೈಬರ್ ವಂಚನೆ ತಪ್ಪಿಸಲು ಏನು ಮಾಡಬೇಕು? ಯಾವುದೇ ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ಗೌಪ್ಯ ಮಾಹಿತಿಯನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಯಾವುದೇ ಸಂದರ್ಭದಲ್ಲಿ ಯಾರೊಂದಿಗೂ ಒ ಟಿ ಪಿ ಹಂಚಿಕೊಳ್ಳಬೇಡಿ. ಒ ಟಿ ಪಿಯನ್ನು ಹಂಚಿಕೊಳ್ಳುವುದರಿಂದ ನೀವು ಬಡವರಾಗಬಹುದು, ಹಾಗೆ ನಿಮ್ಮ ಅಕೌಂಟ್ ಖಾಲಿಯಾಗಬಹುದು. ಒ ಟಿ ಪಿ ಮತ್ತು ಬ್ಯಾಂಕಿಂಗ್ ವಿವರಗಳನ್ನು ಹಂಚಿಕೊಳ್ಳುವ ಮೂಲಕ ಜನರು ಲಕ್ಷಗಟ್ಟಲೆ ಹಣವನ್ನು ಕಳೆದುಕೊಂಡಿರುವ ಅನೇಕ ಪ್ರಕರಣಗಳಿವೆ. ಡೆಬಿಟ್ ಕಾರ್ಡ್ ಮತ್ತು credit card pin, C V V ಸಂಖ್ಯೆಯನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಕೆಲವು ಬ್ಯಾಂಕಿನಲ್ಲಿ ವಿದೌಟ್ ಎ ಟಿ ಎಂ card ಹಣವನ್ನು ಎ ಟಿ ಎಂನಿಂದ ಪಡೆಯಬಹುದು. ಅದನ್ನು ಸದುಪಯೋಗವನ್ನು ಪಡೆದುಕೊಳ್ಳಿ. ಕೆಲವು ಕಡೆಗಳಿಗೆ ಹೋಗುವಾಗ ನಾವು ಎ ಟಿ ಎಂ ಕಾರ್ಡ್ಗಳನ್ನು ತೆಗೆದುಕೊಂಡು ಹೋಗುವುದು ಸುರಕ್ಷಿತವಲ್ಲ. ಆಧಾರ್ ಮತ್ತು ಪಾನ್ ಕಾರ್ಡಿನ ವಿವರಗಳನ್ನು ಯಾರೊಂದಿಗೂ ಶೇರ್ ಮಾಡಬೇಡಿ. ನಿಮಗೆ ಮಾಹಿತಿ ಇಲ್ಲದೆ ನಿಮ್ಮ ಆಧಾರ್ ಕಾರ್ಡಿನ ಒ ಟಿ ಪಿ ಬಂದರೆ ಅದನ್ನು ಕ್ಷಣಾರ್ಧದಲ್ಲಿ ಡಿಲೀಟ್ ಮಾಡಿ ಹಾಗೂ ನಿಮ್ಮ ಆಧಾರ್ ಕಾರ್ಡನ್ನು ಲಾಕ್ನಲ್ಲಿ ಇಟ್ಟುಕೊಳ್ಳಿ. ಈ ಸಂದರ್ಭದಲ್ಲಿ ಯಾರಿಗೂ ನಿಮ್ಮ ಆಧಾರ್ನ ಮಾಹಿತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸೈಬರ್ ಅಪರಾಧಗಳನ್ನು ತಪ್ಪಿಸಲು ಜನರು ಹೆಚ್ಚು ಜಾಗೃತರಾಗಬೇಕು. ಕಾಲಕಾಲಕ್ಕೆ ಸೈಬರ್ ಅಪರಾಧಗಳನ್ನು ತಪ್ಪಿಸುವ ಮಾರ್ಗಗಳ ಕುರಿತು ನಿಮ್ಮ ಬ್ಯಾಂಕಿನಿಂದ ಮಾಹಿತಿಯನ್ನು ಪಡೆಯುತ್ತೀರಿ. ನಾವು ತೆಗೆದುಕೊಳ್ಳುವ ಎಚ್ಚರಿಕೆಯ ಹೆಜ್ಜೆ ವಂಚನೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಏನಾದರೂ ಬೆಟ್ಟಿಂಗ್ನಿಂದ ಅಥವಾ ಯಾವುದೇ ಥರ್ಡ್ ಪಾರ್ಟಿ ಆ್ಯಪ್ನಿಂದ ಹಣ ಪಡೆಯುತ್ತಿದ್ದರೆ ಎಚ್ಚರ, ನಿಮ್ಮ ಜೀವನವನ್ನು ಅದು ಸರ್ವನಾಶ ಮಾಡಬಹುದು. ಸೈಬರ್ ಅಪರಾಧಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೂಲಕ ನಿಮ್ಮವರಿಗೆ ಅದನ್ನು ಹಂಚಿಕೊಳ್ಳಿ. ಆವಾಗ ಮಾತ್ರ ನಾವು ಸೈಬರ್ ಕ್ರೈಮಿನಿಂದ ದೂರ ಇರಲು ಸಾಧ್ಯ.
ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡುವ ಮೂಲಕ ನಮ್ಮ ಚಾನಲನ್ನು ಬೆಂಬಲಿಸಿ, ಹಾಗೆ ಶೇರ್ ಮಾಡುವುದನ್ನು ಮಾತ್ರ ಮರೆಯದಿರಿ. ಜೈ ಹಿಂದ್, ಜೈ ಭಾರತ್ ಮಾತೆ.